ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಜಗನ್ನಾಥದಾಸರ ಮಹಿಮೆಯನ್ನು ಸೂಚಿಸುವಂತಹ ಶ್ರೀಧವಿಠಲರ ಪದ್ಯಗಳಿಂದ ಅವರ ಮಹಿಮೆಯನ್ನು ಹೇಳಲು ಪ್ರಯತ್ನ ಮಾಡಲಾಗಿತ್ತು. ಇಂದು ಅವರು ದಾಸರಾಗುವ ಮೊದಲು ಶ್ರೀನಿವಾಸಾಚಾರ್ಯರಾದಾಗ ಅವರಿಗೆ ಅಪಮೃತ್ಯು ಬಂದಿತ್ತು. ವಿಜಯದಾಸರು ಗೋಪಾಲದಾಸರಿಂದ ನಲವತ್ತು ವರ್ಷ ಆಯುಷ್ಯವನ್ನು ಅವರಿಗೆ ಕೊಡಿಸಿದರು. ಶ್ರೀನಿವಾಸಾಚಾರ್ಯರ ಮೇಲೆ ತಿರುಪತಿಯ ವೆಂಕಟೇಶನ ಪರಮಾನುಗ್ರಹ ಆಯಿತು. ಈ ಎರಡೂ ಸಂದರ್ಭಗಳನ್ನು ಇವತ್ತು ಚಿಂತಿಸೋಣ. ಶ್ರೀನಿವಾಸಾಚಾರ್ಯರು ಮೇನೆಯಲ್ಲಿ ಕುಳಿತು ಚೀಕಲಪರಿಯ ಮಾರ್ಗವಾಗಿ ಪ್ರಯಾಣ ಮಾಡ್ತಾರೆ. ಶ್ರೀಪಾದರಾಜರು ಪ್ರತಿಷ್ಠಿಸಿದಂತಹ ಅಶ್ವತ್ಥ ನರಸಿಂಹದೇವರ ಬಳಿ ವಿಜಯರಾಯರು ಪ್ರದಕ್ಷಿಣೆ ಮಾಡೋದು ಕಾಣಿಸುತ್ತೆ. ಆಚಾರ್ಯರು ಮೇನೆಯಿಂದ ಕೆಳಗಿಳಿದು ಅಲ್ಲಿಂದ ಹೆಜ್ಜೆ ಅಲ್ಲಿಂದ ಹೆಜ್ಜೆ ನಮಸ್ಕಾರ ಹಾಕುತ್ತಾ ದಾಸರಿರುವಂತಹ ಕಟ್ಟೆಯ ಬಳಿಗೆ ಬರ್ತಾರೆ. ದೀರ್ಘದಂಡ ನಮಸ್ಕಾರ ಮಾಡಿ ವಿಜಯರಾಯ ಪಾಹಿ ಪಾಹಿ ಎನ್ನುತ್ತಾ ಪ್ರಜ್ಞೆ ತಪ್ಪಿದಂತಾದರು. ಸ್ವಲ್ಪ ಸಮಯವಾಯಿತು. ಸಂಜ್ಞೆ ತಿಳಿದು ಪ್ರಭೋ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವೇ ಎಂದು ಎದ್ದು ಕುಳಿತುಕೊಂಡರು. ವಿಜಯರಾಯರು ಆಚಾರ್ಯರ ಮೈದಡವೆ, ಆಚಾರ್ಯ ಬಹಳ ಬಳಲಿದೆ, ಇನ್ನೇನು ನಿನ್ನ ಮೇಲೆ ರಾಯರ ಕೃಪೆಯಾಯಿತು, ನಿನ್ನ ದುಷ್ಕೃತ ಇಂದಿಗೆ ಕಳೆದು ಹೋಯಿತು, ಹಿಂದಾದುದಕ್ಕೆ ಚಿಂತಿಸದಿರು, ಪ್ರಾರಬ್ಧ ಕರ್ಮವು ಭೋಗಿಸದೆ ಬಿಡದು, ಅಂದು ನೀನಾಗಿಯೇ ಅಂದು ನಿನಗಾಗಿಯೇ ನಾನು ಮಾನವಿಗೆ ಬಂದಿದ್ದುದು, ಆದರೆ ಇಂದಿಗೆ ಶ್ರೀಹರಿ ಕೃಪೆ ನಿನ್ನ ಮೇಲಾಗಿದೆ ಎಂದು ಉಪಚಾರ ಮಾಡ್ತಾರೆ. ಆಚಾರ್ಯರಿಗೆ ಏನು ಮಾತಾಡೋಕ್ಕೂ ಗೊತ್ತಾಗೋದಿಲ್ಲ. ಕಂಠ ನಿರೋಧವಾಗಿ ಕಣ್ಣುಗಳಿಂದ ಪ್ರೇಮ ಅಶ್ರುಗಳು ಪ್ರೇಮಾಶ್ರುಗಳು ಮೆರೆದ ಮೆರೆದ ಮೇರೆದಪ್ಪಿ ಹರ್ಕೊಂಡು ಹೋಗುತ್ತೆ. ವಿಜಯರಾಯರ ಪಾದದಲ್ಲಿ ಹೊರಳಿ ಪಾದ ಧೂಳಿಯನ್ನು ಕಣ್ಣುಗಳಿಗೆ ಸವರಿಕೊಳ್ತಾರೆ.
ಆವತ್ತು ಆಚಾರ್ಯರಿಗೆ ವಿಜಯರಾಯರಲ್ಲಿ ಆತಿಥ್ಯ ಉಪಚಾರಗಳಾಗುತ್ತೆ. ವಿಜಯರಾಯರು ಹೇಳ್ತಾರೆ, ಆಚಾರ್ಯ ನೀನು ನಾಳೆ ಉತ್ತನೂರಿಗೆ ಹೋಗು, ಭಾಗಣ್ಣ ಅಂದರೆ ಗೋಪಾಲದಾಸನು ನಿನಗೆ ನಿನಗಾಗಿ ಎದುರು ನೋಡ್ತಾ ಇದ್ದಾರೆ, ಅವನೇ ನಿನ್ನ ಸ್ವರೂಪ ಗುರು, ಅವನಿಂದ ನಿನಗೆ ಅಪರೋಕ್ಷವಾಗುವುದು, ನೀನು ಪ್ರಖ್ಯಾತ ಹರಿದಾಸನಾಗುವೆ ಎಂದು ವಿಜಯರಾಯರು ಹರಿಸ್ತಾರೆ. ಮರುದಿನ ಆಚಾರ್ಯರು ಪಾದಚಾರಿಗಳಾಗಿ ಉತ್ತನೂರಿಗೆ ಪ್ರಯಾಣ ಮಾಡ್ತಾರೆ. ವಿಜಯರಾಯರ ಅನುಗ್ರಹದಿಂದ ಆಚಾರ್ಯರಿಗೆ ದೇಹದಲ್ಲಿ ವಿಚಿತ್ರ ಶಕ್ತಿ ಬರಂತ ಬಂದಂಗಾಗುತ್ತೆ. ಗೋಪಾಲದಾಸರ ಚರಿತ್ರೆಯಲ್ಲಿ ತಿಳಿಸಿರುವಂತೆ ಉತ್ತನೂರು ಎಂಬುದು ಗದ್ವಾಲ ಸಂಸ್ಥಾನಕ್ಕೆ ಸೇರಿದ ಒಂದು ಗ್ರಾಮ. ಗೋಪಾಲದಾಸಗೆ ಪ್ರಸನ್ನಾದ ವೆಂಕಟಪತಿಯ ದೇವಾಲಯವು ಇವತ್ತಿಗೂ ಅಲ್ಲಿ ಕಂಗೊಳಿಸ್ತಾ ಇದೆ. ಶ್ರೀನಿವಾಸಾಚಾರ್ಯರು ಬರುವುದೆಂದರಿತು ಗೋಪಾಲದಾಸರು ಗೋಪಾಲದಾಸರು ಅಪರೋಕ್ಷ ಜ್ಞಾನಿಗಳು. ಅವರ ಕಾಲಿಗೆ ಕಲ್ಲು ಮುಳ್ಳು ತಗಲಬಾರ್ದು ಅಂತ ಹೇಳಿ ದೇವಸ್ಥಾನದ ಅಂಗಳದ ಪ್ರದೇಶವನ್ನು ಗುಡಿಸ್ತಾ ಇದ್ರು. ಗೋಪಾಲದಾಸರು ಎಷ್ಟು ಜ್ಞಾನಿಗಳಾಗಿದ್ದರೋ ನೋಡುವರ ಕಣ್ಣಿಗೆ ಅವರು ಅಷ್ಟೇ ಸಾಮಾನ್ಯ ಮನುಷ್ಯರಂತೆ ಕಾಣಿಸ್ತಾ ಇದ್ರು. ಆಚಾರ್ಯರು ಉತ್ತನೂರಿಗೆ ಬರಲು ಎರಡು ಮೂರು ದಿವಸ ಹಿಡಿಯುತ್ತೆ. ಆಚಾರ್ಯರು ಈ ಊರಲ್ಲಿ ಗೋಪಾಲದಾಸರ ಮನೆಯಲ್ಲಿದೆ ಎಂದು ಪ್ರಶ್ನೆಯನ್ನು ಮಾಡ್ತಾರೆ. ದಾಸರ ಮನೆಯು ಊರೊಳಗಿದೆ ಎಂದು ಉತ್ತರ ಸಿಕ್ಕತ್ತೆ. ಆಚಾರ್ಯರು ದಾಸರ ಮನೆಗೆ ಹೋಗಿ ವಿಚಾರಿಸಲಾಗಿ ದೇವಾಲಯದ ಬಳಿ ಗುಡಿಸುತ್ತಿದ್ದವರೇ ಗೋಪಾಲದಾಸರೆಂದು ಗೊತ್ತಾಗುತ್ತೆ. ಅಯ್ಯೋ ನನ್ನ ಅಜ್ಞಾನ ಅಂತ ಹೇಳಿ ಆಚಾರ್ಯರು ಹಿಂದಿರುಗಿ ಬಂದು ದಾಸರ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಆ ಗೋಪಾಲದಾಸರು ಬರಬೇಕು ಆಚಾರ್ಯರು, ತಮಗಾಗಿಯೇ ನಾನು ಮಾರ್ಗ ನಿರ್ ಕಾಯ್ತಾ ಇದ್ದೆ ಎಂದು ಅವರೊಡನೆ ದೇವಾಲಯವನ್ನು ಪ್ರವೇಶ ಮಾಡ್ತಾರೆ. ತಮಗೆ ರಾಯರು ಹೀಗೆ ಹೇಳಿದರಲ್ಲವೇ, ವಿಜಯದಾಸರು ಈ ಮಾತುಗಳನ್ನು ತಿಳಿಸಿದರು ಎಂದು ಅಕ್ಷರಶಃ ಅವರಾಡಿದ ಮಾತುಗಳನ್ನೇ ಕೇಳಿ ಆಚಾರ್ಯರ ಕುಶಲ ಪ್ರಶ್ನೆ ಮಾಡ್ತಾರೆ. ಆಚಾರ್ಯರು ಅವರ ಮಾತನ್ನು ಕೇಳಿ ಮುಗ್ಧರಂತೆ ಕುಳಿತು ಬಿಡ್ತಾರೆ.
ಸ್ವಲ್ಪ ಹೊತ್ತಿನ ಮೇಲೆ ತಾವೇ ನಮ್ಮ ಸ್ವರೂಪಗಳು, ನನ್ನ ಸಕಲ ಇಷ್ಟಾರ್ಥಗಳನ್ನು ಇಷ್ಟಾರ್ಥಗಳು ತಮ್ಮಿಂದ ಸಿದ್ಧಿಸಬೇಕು ಅಂತ ಹೇಳಿ ಅವರಿಗೆ ಶರಣಾರ್ಥರಾಗ್ತಾರೆ. ಅಪರೋಕ್ಷ ಜ್ಞಾನಿಗಳ ಮಹಿಮೆ ಇಷ್ಟೇ ಇರುತ್ತೆ, ಅದು ಸಾಮಾನ್ಯರಿಗೆ ಗೊತ್ತೇ ಆಗೋದಿಲ್ಲ. ಆತ್ಮ ಸ ಆತ್ಮ ಸಾಕ್ಷಾರ ಮಾ ಸಾಕ್ಷಾತ್ಕಾರ ಮಾಡಿಕೊಂಡವರಿಗೆ ಜನ್ಮ ಬಂಧನಗಳಿಲ್ಲ. ಅಂಥವರು ಜೀವನ್ಮುಕ್ತರೆನಿಸಿಕೊಳ್ಳುತ್ತಾರೆ. ಜೀವನ್ಮುಕ್ತರು ಸೂಕ್ಷ್ಮ ಶರೀರದಿಂದ ಯಾವ ಲೋಕಗಳಲ್ಲಿ ಬೇಕಾದರೂ ಸಂಚರಿಸಬಲ್ಲರು. ಆಲೋಚನೆ ಮಾತ್ರದಿಂದ ಎಲ್ಲರ ಮನೋಗತಗಳನ್ನು ತಿಳಿದುಕೊಳ್ತಾರೆ. ಪ್ರಸನ್ನರಾಗಿ ಯಾರನ್ನು ಬೇಕಾದರೂ ಉದ್ಧಾರ ಮಾಡ್ಬೋದು. ಅವರಿಗೆ ಜನನ ಮರಣಗಳು ಇಚ್ಛಾ ಮಾತ್ರದಲ್ಲಿರುತ್ತವೆ. ಪರಕಾಯ ಪ್ರವೇಶವನ್ನು ಕಲಿತವರೇ ವಿಚಿತ್ರ ಚರಿ ಚರ್ಯಗಳನ್ನು ಮಾಡಿ ತೋರಿಸುವಾಗ ಬ್ರಹ್ಮವೇತ್ತರ ವಿಚಾರವನ್ನು ಹೇಳಬೇಕು. ಸರ್ವಸಿದ್ಧಿ ಪ್ರದಾಯಕನಾದ ಗಣಾಧಿಪತಿಯೇ ಗೋಪಾಲದಾಸರಾಗಿ ಅವತರಿಸಿದನೆಂಬ ಜ್ಞಾನಿಗಳ ಅನುಭವವಿರಲು ಆ ಸರ್ವಶರಣ್ಯನ ಪ್ರಭಾವವನ್ನು ಬಣ್ಣಿಸಲು ಯಾರಿಗೆ ಸಮರ್ಥ್ಯ? ದಾಸರ ಮತ್ತು ಶ್ರೀನಿವಾಸಾಚಾರ್ಯರ ಸ್ನಾನ ಆನಿಕ ಆಗತ್ತೆ. ಪೂಜಾ ನಂತರ ದಾಸರು, ಆಚಾರ್ಯರೇ ನೈವೇದ್ಯ ವಿಷಯ ಹೇಗೆ ಅಂತ ಕೇಳ್ತಾರೆ. ಆ ಮಾತಿನಿಂದಲೂ ಆಚಾರ್ಯರು ತತ್ತರಿಸಿ ಹೋಗ್ತಾರೆ. ಸ್ವಾಮಿ, ಇನ್ನು ನನ್ನನ್ನು ಪರೀಕ್ಷಿಸಬೇಡ್ರಿ. ಒಮ್ಮೆ ನೈವೇದ್ಯ ಕಲಾಪಕ್ಕೆ ಬಿದ್ದು ನನ್ನ ಗತಿ ಹೀಗಾಗಿದೆ. ಮತ್ತದೇ ಮಾತೆತ್ತಿದರೆ ನನ್ನ ಪರಿಣಾಮ ಏನಾದೀತು? ವಿದ್ಯಾಮದದಿಂದ ಮಾಡಿದ ಕಾರ್ಯಕ್ಕೆ ಫಲಾನುಭವ ಆಗಿದೆ. ತಾವು ನನ್ನಲ್ಲಿ ಪರಾ ಪರಮಾನುಗ್ರಹ ಮಾಡಬೇಕು. ನನ್ನ ಸಾಹಸದ ಮಾತನ್ನು ಸಾಹಸದ ಮಾತನ್ನು ಕ್ಷಮಿಸಬೇಕು ಅಂತ ಹಾಗೆ ಮೊರೆ ಇಡ್ತಾರೆ. ದಾಸರು ನೈವೇದ್ಯ, ವೈಶ್ವದೇವ, ಬಲಿಹರಣವನ್ನು ಮುಗಿಸಿ ಭಕ್ಕರೆಯನ್ನು ಮಂತರಿಸಿ ಅಭಿಮಂತ್ರಿಸಿ ಆಚಾರ್ಯರಿಗೆ ಕೊಡ್ತಾರೆ. ಆಚಾರ್ಯರ ಉದರವ್ಯಾಧಿಗೆ ಹರಿಪಾದೋದಕವು ಔಷಧವಾಗಿ, ಭಕ್ಕರೆಯು ಪಥ್ಯವಾಗಿ ಅಂದಿನಿಂದಲೇ ಹೊಟ್ಟೆ ಶೂಲೆ ಬರುವುದು ನಿಂತು ಹೋಗುತ್ತೆ. ದಿನ ದಿನಕ್ಕೆ ಆರೋಗ್ಯ ಹೆಚ್ಚಾಗ್ತಾ ಬರುತ್ತೆ. ಗೋಪಾಲದಾಸರು ಪ್ರತಿ ವರ್ಷವೂ ತಿರುಪತಿಗೆ ಬ್ರಹ್ಮೋತ್ಸವಕ್ಕೆ ಹೋಗ್ತಾ ಇದ್ರು.
ದಾಸರನ್ನು ಹಿಂಬಾಲಿಸಿ ನೂರಾರು ಜನರು ಅವ್ರ ಜೊತೆ ಹೋಗ್ತಾ ಇದ್ರು. ದಾಸರ ಯಾತ್ರೆಯ ಗಂಟು ಮೂಟೆಗಳನ್ನು ಕುದುರೆಗಳ ಮೇಲೆ, ಎತ್ತುಗಳ ಮೇಲೆ ಹೇರಿಕೊಂಡು ಪಾದಚಾರಿಗಳಾಗಿ ಆ ಯಾತ್ರೆ ನಡೀತಾ ಇತ್ತು. ಯಾತ್ರಿಕನು ವಾಹನವೇರಲು ದಾಸರ ಅನುಮತಿ ಇರಲಿಲ್ಲ. ಮಾರ್ಗ ಕ್ರಮಣ ಕ್ರಮಣ ಮಾಡುವಾಗ ಎಲ್ಲರೂ ಭಜನೆ ಮಾಡಿಕೊಂಡು ಮಧ್ಯಾಹ್ನ ಕಾಲಕ್ಕೆ ಒಂದು ಗ್ರಾಮವನ್ನು ಪಟ್ಟಣವನ್ನು ಸೇರ್ತಾ ಇದ್ರು. ಯಾತ್ರೆಗೆ ಹೊರಟ ದಿನದಿಂದ ತಿರುಗಿ ಬಂದು ದೇವರ ಸಮಾಧಾನ ಮಾಡುವವರೆಗೆ ಸ್ತ್ರೀಯರಾಗಲಿ ಪುರುಷರಾಗಲಿ ಏಕಭುಕ್ತದಲ್ಲಿದ್ದು ಬ್ರಹ್ಮಚರ್ಯ ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡಬೇಕಾಗಿತ್ತು. ಇಷ್ಟು ನಿಯಮ ಪಾಲಿಸಲು ಶಕ್ತಿ ಇದ್ದವರೇ ದಾಸರನ್ನು ಹಿಂಬಾಲಿಸ್ತಾ ಇದ್ರು. ಗುರುಗಳಾದ ಗೋಪಾಲದಾಸರು ಯಾತ್ರೆಗೆ ಸಿದ್ಧರಾದುದನ್ನು ನೋಡಿ ಶ್ರೀನಿವಾಸಾಚಾರ್ಯರು ದೇಹದಾರ್ಢ್ಯ ಇರದೇ ಇದ್ದರೂ ತಾವು ಜೊತೆಯಲ್ಲಿ ಹೊರಡ್ತಾರೆ ಯಾತ್ರೆಗೆ. ಗೋಪಾಲದಾಸರು ಆಚಾರ್ಯರ ದೇಹಾಶಕ್ತಿಯ ಅಶಕ್ತತೆಯ ಕಾರಣಕ್ಕಾಗಿ ಕುದುರೆ ಮೇಲೆ ಕುಳಿತು ಪ್ರಯಾಣ ಮಾಡಬಹುದು ಅಂತ ಹೇಳ್ತಾರೆ. ಆದರೆ ಆಚಾರ್ಯರು ಎಲ್ಲರಂತೆ ಪಾದಚಾರ್ಯ ಪಾದಚಾರಿಗಳಾಗಿಯೇ ನಡೀತಾರೆ, ಹೋಗ್ತಾರೆ. ಎಲ್ಲರೊಂದಿಗೆ ವೆಂಕಟ ವಿಗಿರಿಯನ್ನು ಹತ್ತಿ ಮೇಲೆ ಸ್ವಾಮಿ ಪುಷ್ಕರಣಿಯಲ್ಲಿ ಮಿಂದು ಸ್ವಾಮಿ ವೆಂಕಟಪತಿಯ ದರ್ಶನವನ್ನು ಮಾಡ್ಕೋತಾರೆ. ದಾಸರ ಆಜ್ಞೆಯನ್ನು ಪಡೆದು ತಮ್ಮ ಬಿಡಾರದಲ್ಲಿ ಬಂದು ಮಲ್ಕೋತಾರೆ. ಬಹು ಬಹಳ ಕಾಲ ವ್ಯಾಧಿಯನ್ನು ರೋಗವನ್ನು ಅನುಭವಿಸಿದ್ದರಿಂದ ಅಪ್ರಾಪ್ತವಾಗಿದ್ದ ದೌರ್ಬಲ್ಯ ಅಂತೂ ಇತ್ತೇ ಇತ್ತು. ಜೊತೆಗೆ ಏಕಭುಕ್ತದಿಂದ ಮಾರ್ಗ ಪ್ರಯಾಣ ಮಾಡಿದುದು, ಪ್ರಯಾಸಪಟ್ಟು ಪರ್ವತಾರೋಹಣ ಮಾಡಿದ್ದು ಎಲ್ಲ ಸೇರಿ ಆಚಾರ್ಯರಿಗೆ ಬಹಳ ಆಯಾಸವಾಗುತ್ತೆ. ತಕ್ಕ ಆರೈಕೆ ಇಲ್ಲದಿದ್ದರಿಂದ ಬಹಳ ಸಂಕಟವಾಗಿ ಊರ್ಧ್ವಶ್ವಾಸ ಉಂಟಾಗುತ್ತೆ. ಒಂದೆರಡು ನಿಮಿಷಗಳಲ್ಲಿ ಹೃದಯ ವ್ಯಾಪಾರವು ನಿಂತು ಹೋಗುತ್ತೆ. ಗೋಪಾಲದಾಸರು ಸ್ವಾಮಿಯ ಉತ್ಸವದ ಜೊತೆಯಲ್ಲಿ ಭಜನೆ ಮಾಡುತ್ತಿದ್ದವರು ಇದ್ದಕ್ಕಿದ್ದ ಹಾಗೆ ಬಿಡಾರಕ್ಕೆ ಬರ್ತಾರೆ. ಬಂದು ನೋಡ್ತಾರೆ, ಆಚಾರ್ಯರು ಮೃತರಾಗಿದ್ದನ್ನು ನೋಡಿ ದುಃಖ ಪಡ್ತಾರೆ. ಮತ್ತು ಹೇಳ್ತಾರೆ, ಅನ್ಕೋತಾರೆ, ಆಚಾರ್ಯ ನಿನ್ನ ಮರಣಕ್ಕೆ ನಾನೇ ಕಾರಣನಾದ್ನೇನು ಅಂತ. ಅಷ್ಟರಲ್ಲಿ ವಿಜಯದಾಸರು ಸೂಕ್ಷ್ಮ ಶರೀರದಿಂದ ಬಂದು ದಾಸರನ್ನು ಕುರಿತು, ಭಾಗಣ್ಣ, ನಿನ್ನ ಆಯುಷ್ಯನ ಆಯುಷ್ಯನಲ್ಲಿ ಆಯುಷ್ಯದಲ್ಲಿನ ಆಚಾರ್ಯರಿಗೆ ಆಚಾರ್ಯನಿಗೆ ನಲವತ್ತು ವರ್ಷಗಳ ಧಾರೆ ಎರೆದು ಬದುಕಿಸು ಅಂತ ಹೇಳ್ತಾರೆ. ಆಜ್ಞೆಯನ್ನು ಮಾಡ್ತಾರೆ. ತಮ್ಮ ಗುರುಗಳ ಆಜ್ಞೆಯನ್ನು ಶಿರಸಾ ವಹಿಸಿ ಗೋಪಾಲದಾಸರು ಆಗ ಅಪಮೃತ್ಯು ಪರಿಹಾರಕನು ಆಯುರ್ದಾತನು ಆದ ಧನ್ವಂತರಿ ರೂಪ ಶ್ರೀನಿವಾಸನನ್ನ ಪ್ರಾರ್ಥನೆ ಮಾಡ್ತಾರೆ ಹೀಗೆ ಅಂತ. ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡೋ ಸಣ್ಣವನು ಇವ ಕೇವಲ, ಬನ್ನ ಬಡಿಸುವ ರೋಗವನ್ನು ಮೋಚನ ಮಾಡಿ ಚೆನ್ನಾಗಿ ಪಾಲಿಸುವುದೋ ಕರುಣೆ. ಆರೋಗ್ಯ ಆಯುಷ್ಯ ಐಶ್ವರ್ಯವೆಂಬ ಈ ವಿರ ಈ ವಿಧ ಮೂರು ವಸ್ತುಗಳು ನಾರಾಯಣ ಭಜಕರಾದವರ ಸಾಧನೆಗೆ ಪೂರ್ಣವಾಗಿಪ್ಪವೋ. ಘೋರ ವ್ಯಭಿಚಾರ ಪರನಿಂದೆ ಪರವಿತ್ತಾಪಹಾರ ಮಾಡಿದ ದೋಷದಿ ದರಿದ್ರರಾಗುವರು ಮೂರು ವಿಧದಿಂದಲೇ ಕಾರಣನು ನೀನೆ ದುಷ್ಕರ್ಮ ಪರಿಹರಿಸೋ. ವಸುಮತಿಯ ಮೇಲಿನ್ನು ಅಸುರ ಜನರೇ ಬಹಳ ವಶವಲ್ಲ ಕಲಿಯ ಬಾಧೆ, ಬಿಸಿಲಿಂದ ಪೀಡಿತವಾದ ಸಸಿಗಳಂತೆ ಶಿಶುಗಳು ನಾವಿಪ್ಪೆವು. ಅಸುರಾರಿ ನಿನ್ನ ಕರುಣಾಮೃತದ ಮಳೆಗರೆದು ಕುಶಲದಲ್ಲಿ ಪಾಲಿಸುವುದು. ಕೆಸರಿಂದ ಕೆಸರು ತೊಳೆದಂತೆ ಕರ್ಮದ ಪತು ಅಸುನಾಥ ಹರಿಯೇ ಸಲಹೋ ಸ್ವಾಮಿ. ಅನ್ಯರನು ಭಜಿಸದಲೆ ನಿನ್ನನ್ನೇ ಸ್ಮರಿಸುತ್ತ ನಿನ್ನ ಚಿಹ್ನೆಗಳನ್ನೇ ಧರಿಸಿ ನಿನ್ನ ನಾಮೋಚ್ಚರಿಸಿ ನಿನ್ನವನೆನಿಸಿ ನಿನ್ನ ಉಪಜೀ ನಿನ್ನಿಂದ ಉಪಜೀವಿಸಿ. ಅನ್ನ ಆರೋಗ್ಯ ಅಲ್ಪವ ಅನ್ನ ಆರೋಗ್ಯ ಅಲ್ಪವಾಗಿ ಅನ್ಯರಿಗೆ ಇನ್ನು ಆಲ್ಪರಿಯಬೇಕೆ? ನಿನ್ನ ಸಂಕಲ್ಪ ಭಕುತರನು ಪೋಷಿಪನೆಂದು ಘನ್ನ ಬಿರುದನ್ನು ಉಳಹೋ ಸ್ವಾಮಿ. ಆಧಿವ್ಯಾಧಿಗಳು ಉನ್ಮಾದ ವಿಭ್ರಮ ನಾನಾ ಬಾಧೆಗೌಷಧನು ನೀನೇ. ಈ ದಾವ ನಿನ್ನ ಕರಬ ಕಮಲದಿಂ ಸುದೆಗರೆದು ಸಾಧುಗಳ ಪಾಲಿಸುವೆ ನೀ, ಮೋದಬಡಿಸುವೆ ನಿನ್ನ ಸಾಧಿಸುವವರಿಗೆ ಶುಭೋದಯಗಳನ್ನೇ ನೀಡಿ. ಆದರಿಸಿ ಅವಗೆ ತವ ಪಾದ ಧ್ಯಾನವನಿತ್ತು ಸಾಧುಗಳೊಳಗಿರಿಸಿ ಮೋದ ಕೊಡು ಸರ್ವದಾ. ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ. ನಿನ್ನ ವರಲಿ ಇವಗೆ ಇನ್ನು ರತಿಯನೇ ಕೊಡೋ ನಿನ್ನವನೆಂದು ಅರಿದು ನಿನ್ನ ಪ್ರಾರ್ಥಿಸಿದ ನಾನು ಅನ್ಯರಿಗೆ ಆಲ್ಪರಿಯೇ ಎನ್ನ ಪಾಲಿಸುವ ದೊರೆಯೇ.
ಎನ್ನ ಮಾತಲ್ಲ ಇದು ಎನ್ನ ಹಿರಿಯರ ಮಾತು, ಮನ್ನಿಸಬೇಕು ಕರುಣೆ. ಅನಂತ ಗುಣಪೂರ್ಣ ಗೋಪಾಲ ವಿಠಲ ಇನ್ನಿದನೆ ಪಾಲಿಸುವುದೋ ಪ್ರಭುವೇ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅಪ್ಪ ಧನ್ವಂತ್ರಿ, ನನ್ನ ಪ್ರಾರ್ಥನೆಯನ್ನು ಕೇಳಪ್ಪ. ಇವನು ಇನ್ನೂ ಸಣ್ಣವನಿದ್ದಾನೆ, ಇವನಿಗೆ ಬನ್ನಬಡಿಸುವಂತಹ ಆ ರೋಗವನ್ನು ದೂರ ಮಾಡಿ ಕರುಣಾ ಸಮುದ್ರನಾಗಿರುವಂತಹ ಧನ್ವಂತ್ರಿ ಇವನನ್ನು ರಕ್ಷಣೆ ಮಾಡು. ಆರೋಗ್ಯ, ಆಯುಷ್ಯ, ಐಶ್ವರ್ಯ ಇವು ಮೂರು ಪರಮಾತ್ಮನ ಭಕ್ತರಿಗೆ ಸಾಧನೆಗೆ ಪೂರ್ತಿಯಾಗಿರುತ್ತೆ. ಆದ್ದರಿಂದ ಇವನಿಗೆ ಕೊಡಪ್ಪ ಅಂತ ಬೇಡ್ಕೊತಾರೆ. ಘೋರ ವ್ಯಭಿಚಾರ, ಪರನಿಂದೆ, ಪರವಿತ್ತಾಪಹಾರ ಈ ಮಾಡಿದ ದೋಷದಿಂದ ದರಿದ್ರರಾಗ್ತಾರೆ ಮನುಷ್ಯರು. ಆದ್ದರಿಂದ ದುಷ್ಕರ್ಮವನ್ನು ಪರಿಹಾರ ಮಾಡಪ್ಪ, ಇವನಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಪ್ಪ ಧನ್ವಂತ್ರಿ, ಇನ್ನು ಭೂಮಿಯ ಮೇಲೆ ಅಸುರ ಜನರೇ ಬಹಳರಿದ್ದಾರೆ, ಕಲಿಯ ಬಾಧೆ ಬಹಳವಾಗಿದೆ. ಹೇಗೆ ಬಿಸಿಲಿನಿಂದ ಸಣ್ಣ ಸಸಿಗಳು ಪೀಡಿತವಾಗಿ ವಾಗಿರುತ್ತವೆಯೋ ಹಾಗೆ ನಾವು ಶಿಶುಗಳು ಆ ಅಸುರನ ಬಾಧೆಯಿಂದ ಪೀಡಿತರಾಗಿದ್ದೇವೆ. ಅಪ್ಪ ಅಸುರಾರಿಯಾಗಿರುವಂತಹ, ಹೇ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಧನ್ವಂತ್ರಿ, ನಿನ್ನ ಅಮೃತದ ಮಳೆಗರೆದು ನಮ್ಮನ್ನು ಚೆನ್ನಾಗಿ ರಕ್ಷಿಸಪ್ಪ. ನಮ್ಮ ಕರ್ಮದ ಪಥ ಹೇಗೆ ಅಂದರೆ, ಈ ಕರ್ಮದಿಂದ ಮುಕ್ತರಾಗ್ತೇವೆ ಅಂದರೆ ಇನ್ನೊಂದು ಕರ್ಮದಿಂದ ಇದು ಕೆಸರಿಂದ ಕೆಸರು ತೊಳೆದಂತೆ ಕರ್ಮ ಪದ ಅಂತ ಹೇಳ್ತಾರೆ. ಆದ್ದರಿಂದ ಪ್ರಾಣದೇವರ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನಮ್ಮನ್ನು ರಕ್ಷಿಸಪ್ಪ. ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಎಂದು ನಿನ್ನನ್ನೇ ಭಜಿಸುತ್ತಾ, ನಿನ್ನ ಸ್ಮರಣೆಯನ್ನೇ ಮಾಡುತ್ತಾ, ಅನ್ಯರನ್ನು ಭಜಿಸದೆ ನಿನ್ನನ್ನೇ ಸ್ಮರಿಸುತ್ತಾ, ನಿನ್ನ ಚಿಹ್ನೆಗಳನ್ನು ಧರಿಸಿ, ನಿನ್ನ ನಾಮೋಚ್ಚರಿಸಿ, ನಿನ್ನ ವರ್ಣಿಸಿ, ನಿನ್ನಿಂದ ಉಪಜೀವಿಸಿ ಅನ್ನ ಆರೋಗ್ಯಕ್ಕೆ ಬೇರೆಯವ್ರಿಗೆ ಬೇಡಕ್ಕೇನಪ್ಪ. ಯಾವಾಗಲೂ ಪರಮಾತ್ಮ ನೀನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಅಂತ ಹೇಳಿ ನಿನ್ನ ಸ್ಮರಣೆಯನ್ನೇ ಮಾಡುತ್ತಾ, ನಿನ್ನ ಚಿಹ್ನೆಗಳನ್ನೇ ಧರಿಸುತ್ತಾ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಅಂತ ಹೇಳಿ ಬೇರೆ ಯಾರನ್ನೂ ಸ್ಮರಿಸದೆ ಭಜಿಸದೆ ನಿನ್ನ ಸ್ಮರಣೆಯನ್ನೇ ಮಾಡುತ್ತಾ, ನಿನ್ನ ಚಿಹ್ನೆಗಳನ್ನೇ ಧರಿಸುತ್ತಾ, ನಿನ್ನ ನಾಮವನ್ನೇ ಉಚ್ಚಾರ ಮಾಡುತ್ತಾ ನಿನ್ನವಾ ಅಂತ ಹೇಳಿ ನಾನು ಉಪಜೀವನ ಮಾಡಿದ್ದೇನಪ್ಪ. ಅಂತಹ ನಾನು ಅನ್ನ ಆರೋಗ್ಯಕ್ಕೆ ಇನ್ನೊಬ್ಬರಿಗೆ ಬೇಡ್ಕೋಬೇಕೇನೋ ಸ್ವಾಮಿ? ನಿನ್ನ ಸಂಕಲ್ಪ ಏನು? ಸತ್ಯ ಸಂಕಲ್ಪ. ಭಕ್ತರನ್ನು ರಕ್ಷಣೆ ಮಾಡ್ತೀನಿ ಅಂತ ಅನ್ನೋದು ನಿನ್ನ ಸತ್ಯ ಸಂಕಲ್ಪ. ಆ ಸಂಕಲ್ಪವನ್ನು, ಆ ಬಿರುದನ್ನು ಉಳಿಸ್ಕೋ ಸ್ವಾಮಿ. ನನ್ನ ದೈಹಿಕ ಮಾನಸಿಕ ಎಲ್ಲ ವ್ಯಾಧಿಗಳನ್ನು, ಉನ್ಮಾದ ವಿಭ್ರಮ ಎಲ್ಲದಕ್ಕೂ ಔಷಧ ನೀನೇ ಆಗಿದೆಯಪ್ಪ. ನಿನ್ನ ಕರ ಕರಕಮಲದಿಂದ ಭಕ್ತರನ್ನು ಉದ್ಧಾರ ಮಾ ಭಕ್ತರನ್ನು ಅಮೃತವನ್ನು ಭಕ್ತರಿಗೆ ಅಮೃತವನ್ನು ಕೊಟ್ಟು ಉದ್ಧಾರ ಮಾಡಿದಂಥ ಹೇ ಪರಮಾತ್ಮನೇ, ಅವರಿಗೆ ಶುಭವನ್ನು ಕೊಡುವಂತಹ ಪರಮಾತ್ಮನೇ, ಅವರಿಗೆ ಸಂತೋಷವನ್ನು ಕೊಡುವಂತಹ ಪರಮಾತ್ಮನೇ, ಆನಂದವನ್ನು ಕೊಡುವಂತಹ ಪರಮಾತ್ಮನೇ, ಅಂತಹ ಪರಮಾತ್ಮನೇ, ನಿನ್ನ ಪಾದದಲ್ಲಿ ನಿನ್ನ ಧ್ಯಾನವನ್ನು, ನನ್ನ ಧ್ಯಾನ, ನಿನ್ನ ಪಾದದಲ್ಲಿ ನಿನ್ನ ಧ್ಯಾನ ಇರುವಂತೆ ಮಾಡಪ್ಪ. ಸಜ್ಜನರ ಸಂಘದಲ್ಲಿ ನನ್ನನ್ನು ಇಟ್ಟು ನನಗೆ ಸಂತೋಷ ಕೊಡಪ್ಪ ಅಂತ ಬೇಡ್ಕೊತಾರೆ. ನಿನ್ನ ನೋಡ್ರಿ ಎಷ್ಟು ಎಲ್ಲ ಭಿನ್ನಪ್ಪ ಕೇಳುವಂಥ ಬೇಡ್ಕೊತಾ ಇದ್ದಾರೆ ಗೋಪಾಲದಾಸರು ಇವನಿಗೆ ಕೊಡು ಅಂತ. ನಿನ್ನ ನಿನ್ನಲ್ಲಿ ನಿನ್ನವರಲ್ಲಿ ಇವನ ಭಕ್ತಿಯನ್ನು ನೋಡಿ ನಿನ್ನವಾ ಅಂತ ತಿಳಿದುಕೊಂಡು ನಿನಗೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಬೇರೆ ಯಾರಿಗೂ ಬೇಡೋದಿಲ್ಲಪ್ಪ, ಸರ್ವೋತ್ತಮನಾಗಿರುವಂತಹ ನಿನಗೇ ಬೇಡ್ತಾ ಇದ್ದೇನೆ. ನನ್ನನ್ನು ರಕ್ಷಿಸುವಂತಹ ಹೇ ಧನ್ವಂತರಿಯೇ, ಇದು ನನ್ನ ಮಾತಲ್ಲಪ್ಪ, ನನ್ನ ಹಿರಿಯರ ಮಾತು. ಅದನ್ನು ಮನ್ನಿಸಿ ಅನುಗ್ರಹ ಮಾಡಪ್ಪ. ಕರುಣಾ ಸಮುದ್ರನಾಗಿರುವಂತಹ ಹೇ ಧನ್ವಂತರಿ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಗೋಪಾಲ ವಿಠಲ, ಇದನ್ನೇ ಪಾಲಿಸು. ಕರುಣಾ ಸಮುದ್ರನಾಗಿರುವಂಥ ಪರಮಾತ್ಮ ಇದನ್ನೇ ಪಾಲಿಸು ಅಂತ ಹೇಳಿ ಗೋಪಾಲದಾಸರು ಸ್ತೋತ್ರ ಮಾಡ್ತಾರೆ. ಇದು ಭಾದ್ರ ಶುದ್ಧ ಭಾದ್ರಪದ ಶುದ್ಧ ನವಮಿಯ ದಿವಸ ತಮ್ಮ ಆಯುಷ್ಯನಲ್ಲಿ ನಲವತ್ತು ವರ್ಷ ಆಯುಷ್ಯವನ್ನು ಶ್ರೀನಿವಾಸಾಚಾರ್ಯರಿಗೆ ಗೋಪಾಲದಾಸರು ಕೊಡ್ತಾರೆ.
ಕೊಟ್ಟಾಕ್ಷಣ ಮಲ್ಕೊಂಡಿರುವಂತಹ ಆಚಾರ್ಯರು ನಿದ್ರೆಯಿಂದ ಎದ್ದವರಂತೆ ಹೇಳ್ತಾರೆ. ಎದ್ದು ಸುತ್ತಮುತ್ತಲು ನೋಡ್ತಾರೆ, ಎಲ್ಲ ಕಡೆ ಜನರು ತುಂಬಿಕೊಂಡಿದ್ದಾರೆ, ಯಾಕಪ್ಪ ಅಂತ ಕೇಳ್ತಾರೆ. ಪಕ್ಕದಲ್ಲೇ ಕುಳಿತಿರುವಂತಹ ಗೋಪಾಲದಾಸರನ್ನು ನೋಡಿ ಸ್ವಲ್ಪ ದೂರ ಸರಿತಾರೆ, ಲಜ್ಜಾವಂತರಾಗಿ ದೂರ ಸರಿತಾರೆ. ಆಗ ಗೋಪಾಲದಾಸರು ಆಚಾರ್ಯರ ಮೇಲೆ ಕೈಯಾಡಿಸಿ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಆನಂದ ಪುಳಕಿತರಾಗ್ತಾರೆ. ಅಷ್ಟರಲ್ಲಿ ಊರಲ್ಲೆಲ್ಲ ಹಬ್ಬಿರತ್ತೆ, ದಾಸರ ಬಿಡಾರದಲ್ಲಿ ಯಾರು ಸತ್ತಿದ್ದಾರೆ ಅಂತ ಅನ್ನೋ ಸುದ್ದಿ. ಅಷ್ಟರಲ್ಲೇ ಅದು ತಪ್ಪಿದ್ದು ಅದು ತಪ್ಪಿ ಈಗ ಸತ್ತಿಲ್ಲ ಬದುಕಿದ್ದಾರೆ ಅಂತ ಹೇಳಿ ಎಲ್ಲ ಕಡೆಗೂ ವಾರ್ತೆ ಹರಡುತ್ತೆ. ಕೇಳಿದವ್ರಿಗೆ ಉತ್ತರ ಏನು ಕೊಡಬೇಕು ಅನ್ನೋದೇ ಒಳಗಿದ್ದವ್ರಿಗೆ ಗೊತ್ತಾಗೋದಿಲ್ಲ, ಅವರು ಹೊರಗೆ ಓಡಿ ಬಂದ್ಬಿಡ್ತಾರೆ. ಆಗ ಶ್ರೀನಿವಾಸಾಚಾರ್ಯ ಜನಡಾಡಿಕೊಳ್ತಿದ್ದ ಒಂದೊಂದು ಮಾತು ವಿಪರೀತವಾಗಿ ತೋರುತ್ತೆ. ಜನರು ಮಾತಾಡುವಂತೆ ನಾನು ಸತ್ತೋಗಿದ್ನೇನೋ, ಸತ್ತು ಹೋಗಿದ್ರೆ ಬದುಕಿದ್ದಿದ್ದು ಹೇಗೆ, ನಾನು ಮಲಗಿದ್ದಾಗ ಮರಣ ಸಂಕಟ ಆಗಿದ್ದು ನಿಜ, ಮುಂದೇನಾಯಿತು ನಂಗೆ ಗೊತ್ತಾಗಲಿಲ್ಲ. ಭಾಗಣ್ಣ ದಾಸರು ಭಾಗಣ್ಣರಿಂದ ನನ್ನ ಸ್ವರೂಪೋದ್ಧಾರವಾಗುವುದೆಂದು ವಿಜಯದಾಸರು ಹೇಳಿದರು. ಅದರಿಂದ ಅವರಿಂದ ನನ್ನ ಪರಿಣಾಮ ಶೂಲೆಯು ಪರಿಹಾರವಾಯಿತು. ಇದೆಲ್ಲ ಮಹನರಿಂದ ಮಹಾನೀಯ ಮಹಾನ್ ಮಹಾನರಾಗಿರುವಂತಹ ಅವರಿಂದ ಆಗಿದೆ ಅಂತ ಹೇಳಿ ತಿಳ್ಕೊತಾರೆ. ಬ್ರಹ್ಮಣ್ಯ ತೀರ್ಥರು ರಾಮಾಚಾರ್ಯರನ್ನು ಬದುಕಿಸಿದರು. ವೃದ್ಧ ದಂಪತಿಗಳಿಗೆ ಸಂತಾನವಾಗಲಿ ಅಂತ ಅನುಗ್ರಹ ಮಾಡಿರ್ತಾರೆ. ಅಂಥವರ ಉದರದಲ್ಲಿ ಹುಟ್ಟಿರುವಂತಹ ಚಂದ್ರಿಕಾಚಾರ್ಯರು ಕರ್ನಾಟಕ ಸಾಮ್ರಾಜ್ಯಕ್ಕೆ ದೇವತಾ ಸ್ವರೂಪರು ಅನ್ಸ್ಕೋತಾರೆ. ಈಗ ಭಾಗಣ್ಣ ದಾಸರೇ ನನ್ನನ್ನು ಬದುಕಿಸಿರಬೇಕು, ಈ ಮಾತು ಎಂದಿಗೂ ಸುಳ್ಳಾಗೋದಿಲ್ಲ, ಆದರೂ ಅವರನ್ನೇ ಒಮ್ಮೆ ಕೇಳಿಬಿಡ್ತೇನೆ ಅಂತ ಹೇಳಿ ಕೇಳ್ತಾರೆ. ಆಗ ಆಚಾರ್ಯರು ಬಂದು ದಾಸರ ಮೇಲೆ ಪಾದದ ಮೇಲೆ ಕಾಲು ತಲೆ ಇಟ್ಟು, ಇಷ್ಟೆಲ್ಲ ಜನರ ಗದ್ದಲು ಯಾಕೆ ಗುರುಗಳೇ ಅಂತ ಕೇಳ್ತಾರೆ.
ಆಗ ದಾಸರು ಹೇಳ್ತಾರೆ, ನಿನಗೋಸ್ಕರಪ್ಪ ಇದೆಲ್ಲ. ಆಗ ಆಚಾರ್ಯ ಕೇಳ್ತಾರೆ, ನಾ ಏನು ಮಾಡಿದೆ ಅಂತ. ಆಗ ದಾಸರು ಹೇಳ್ತಾರೆ, ಏನಿಲ್ಲ, ನೀ ಮೃತನಾಗಿದ್ದಿ. ಆಗ ಕೇಳ್ತಾರೆ ಆಚಾರ್ಯ, ಹಾಗೆ ನಾ ಮೃತನಾಗಿದ್ದರೆ ಬದುಕಿಸಿದವ್ರು ಯಾರು? ಆಗ ದಾಸರು ಹೇಳ್ತಾರೆ, ವಿಜಯದಾಸರು. ಹತ್ತಿರದಲ್ಲಿರುವಂತಹ ಗೋಪಾಲದಾಸರು ತಮ್ಮ ಗುರು ಗೋಪಾಲದಾಸರು ಹೇಳ್ತಾರೆ, ಆಚಾರ್ಯರೇ, ನಿಮ್ಮಲ್ಲಿ ವಿಜಯರ ವಿಜಯ ವಿಜಯರಾಯರು ಪರಮಾನುಗ್ರಹ ಮಾಡಿದ್ದಾರೆ. ಅಣ್ಣಂದಿರ ಆಯುಷ್ಯನಲ್ಲಿ ನಲವತ್ತು ವರ್ಷಗಳು ನಿಮಗೆ ಧಾರೆ ಎರೆಸಿದ್ದಾರೆ. ವಿಜಯರಾಯರ ಆಜ್ಞೆಯಿಂದ ಅಣ್ಣಂದಿರು ನಿಮ್ಮನ್ನು ಬದುಕಿಸಿದ್ದಾರೆ. ಇನ್ನು ಮೇಲೆ ಭಾಗವತ ಅಪ ಅಪಚಾರಕ್ಕೆ ಹೋಗಬೇಡ್ರಿ. ದೈವಾಯುಕ್ತವಾಗಿ ದೈವಾಯುಕ್ತವಾಗಿ ದೊರೆತಿದ್ದಂತಹ ಈ ನಲವತ್ತು ವರ್ಷ ಕಾಲ ಸಾಧನೆ ಮಾಡಿ ಪರಮಾತ್ಮನ ಅನುಗ್ರಹವನ್ನು ಸಂಪಾದಿಸಿರಿ ಅಂತ ಹೇಳ್ತಾರೆ. ಆಗ ಆಚಾರ್ಯ ಹೇಳ್ತಾರೆ, ಭಗವ ಮಹಾನುಭಾವರೇ, ಈ ರಹಸ್ಯಗಳು ಒಂದನ್ನೂ ಅರಿಯದ ಪಾಮರ ನಾನು, ನನಗೆ ಮಾರ್ಗದರ್ಶಿಗಳು ತಾವು. ಈ ಗುಪ್ತ ವಿದ್ಯೆಯ ರಹಸ್ಯಾನುಭವವನ್ನು ತಾವು ನನಗೆ ಮಾಡಿಕೊಡಬೇಕು, ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ ಕಂಬನಿಗೆರುತ್ತ ಗುರು ಗೋಪಾಲದಾಸರ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಆಗ ಗುರು ಗೋಪಾಲದಾಸರು, ಆಚಾರ್ಯರೇ, ಇದೆಲ್ಲ ತಪಸ್ಸಿನಿಂದ ಬರುವುದಲ್ಲ, ವಿದ್ಯೆಯಿಂದ ಪ್ರಾಪ್ತವಾಗುವುದಲ್ಲ, ಸನ್ಯಾಸಿಯಾದರೆ ತಿಳಿಯುವುದಲ್ಲ, ದೇವತಾ ಉಪಾಸನೆಗಳಿಂದ ಬರುವುದಲ್ಲ. ಇದಕ್ಕೆ ದೊಡ್ಡವರ ಕಾರುಣ್ಯವಾಗಬೇಕು, ದೊಡ್ಡವರ ಪಾದಧೂಳಿಯಲ್ಲಿ ಅಭಿಷಿಕ್ತರಾಗಬೇಕು, ದೊಡ್ಡವರೇ ಒಲಿದು ಮಾರ್ಗ ತೋರಿಸಬೇಕು. ಇಷ್ಟರಲ್ಲೇ ನಿಮಗೆ ಇದೆಲ್ಲವೂ ಲಭಿಸುತ್ತದೆ, ಚಿಂತೆ ಮಾಡಬೇಡ್ರಿ ಅಂತ ಹೇಳಿ ಅವರ ಸಂಶಯವನ್ನು ಪರಿಹಾರ ಮಾಡ್ತಾರೆ. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ನೋಡ್ರಿ, ಅವರ ಚರಿತ್ರೆ ನಮ್ಗೆ ಗೊತ್ತಾಗುತ್ತೆ. ದೊಡ್ಡವರ ಅನುಗ್ರಹ ಬೇಕು, ದೊಡ್ಡವರಿಗೆ ಎಂದು ಅಪಮಾನ ಮಾಡಬಾರದು, ದೊಡ್ಡವರು ಹೇಳಿದಂತೆ ಕೇಳಬೇಕು. ಅವರ ಅನುಗ್ರಹದಿಂದಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ ತಮ್ಮ ಚರಿತ್ರೆಯಿಂದ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.